Audio Jungle.
ಅಪರಿಚಿತರ ಸಹಾಯದಿಂದ ಹಣ ಬಿಡಿಸಿಕೊಳ್ಳಲು ಎಟಿಎಂಗೆ ಬಂದ ಮಹಿಳೆಯ 48,000 ರುಗಳನ್ನು ಕಳೆದುಕೊಂಡ ಘಟನೆ ಬೇಲೂರು ತಾಲೂಕು ಅರೇಹಳ್ಳಿ ಪಟ್ಟಣದ ಕರ್ನಾಟಕ ಬ್ಯಾಂಕ್ ಎಟಿಎಂ ಇ ಲಾಬಿ ಕೇಂದ್ರದಲ್ಲಿ ನಡೆದಿದೆ.
ಪ್ರೇಮ ಹಣ ಕಳೆದುಕೊಂಡ ಮಹಿಳೆ ಚೀಟಿ ಕಟ್ಟುವ ಸಲುವಾಗಿ 30,000 ರುಗಳನ್ನು ಡ್ರಾ ಮಾಡಿಕೊಂಡು ಕೆನರಾ ಬ್ಯಾಂಕ್ ಎಟಿಎಂ ಹಿಡಿದು ಕರ್ನಾಟಕ ಬ್ಯಾಂಕ್ ಎಟಿಎಂ ಕೇಂದ್ರಕ್ಕೆ ಬಂದಿದ್ದಾರೆ. ಎಟಿಎಂ ಬಳಸಲು ಗೊತ್ತಾಗದಿದ್ದ ವೇಳೆ ಅಲ್ಲೇ ಇದ್ದ ಅಪರಿಚಿತ ವ್ಯಕ್ತಿಗೆ ಕಾರ್ಡ್ ನೀಡಿ ಆತನ ಸಹಾಯದಿಂದ 10,000 ಬಿಡಿಸಿಕೊಂಡಿದ್ದಾರೆ. ಹೆಚ್ಚಿನ ಹಣವನ್ನು ಅರ್ಧ ಗಂಟೆ ಬಿಟ್ಟು ಬಿಡಿಸಿಕೊಳ್ಳಿ ಎಂದು ಮಹಿಳೆಗೆ ತಿಳಿಸಿ ಬೇರೊಂದು ಕಾರ್ಡನ್ನು ನೀಡಿ ಮಹಿಳೆಯನ್ನು ಕಳುಹಿಸಿಕೊಟ್ಟಿದ್ದಾನೆ. ಮಹಿಳೆ ತೆರಳಿದ ಕೆಲವೇ ನಿಮಿಷಗಳಲ್ಲಿ ಅದೇ ಎಟಿಎಂ ಕೇಂದ್ರದಿಂದ 48,000 ರು ಡ್ರಾ ಮಾಡಿಕೊಂಡ ಸಂದೇಶ ಮೊಬೈಲ್ಗೆ ಬಂದ ನಂತರ ಗಾಬರಿಗೊಂಡ ಮಹಿಳೆ ಸಂಬಂಧಿಕರಿಗೆ ವಿಚಾರ ತಿಳಿಸಿ ಕೆನರಾ ಬ್ಯಾಂಕಿಗೆ ತಕ್ಷಣ ತೆರಳಿ ಡೆಬಿಟ್ ಕಾರ್ಡ್ ಅನ್ನು ಲಾಕ್ ಮಾಡಿಸಿ ಹೆಚ್ಚಿನ ಹಣವನ್ನು ಡ್ರಾ ಮಾಡಿಕೊಳ್ಳದಂತೆ ತಡೆದಿದ್ದಾರೆ. ಈ ಘಟನೆಯನ್ನು ಕುರಿತು ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ ಸದಾಶಿವ ಪ್ರಭು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹಣ ಲಪಟಾಯಿಸುವ ಪ್ರಕರಣಗಳಿಂದ ಜನರು ಜಾಗೃತರಾಗಬೇಕು. ಪಿನ್, ಒಟಿಪಿ, ಸಿವಿವಿ ಯಂತಹ ಗುಪ್ತ ಸಂಖ್ಯೆಗಳನ್ನು ಯಾರಿಗೂ ಹೇಳಬಾರದು. ಈ ಪ್ರಕರಣದಲ್ಲಿ ಸಂಬಂಧಿಸಿದಂತೆ ಎಟಿಎಂ ಕೇಂದ್ರದ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿರುವ ವಿಡಿಯೋ ಫುಟೇಜ್ಗಳು ಮುಂಬೈ ಕೇಂದ್ರದಲ್ಲಿ ದಾಖಲಾಗುವುದರಿಂದ ಬ್ಯಾಂಕ್ನಲ್ಲಿ ವಿಡಿಯೋ ದೃಶ್ಯಾವಳಿ ಲಭ್ಯವಾಗಿರುವುದಿಲ್ಲ. ಈ ವಿಚಾರವಾಗಿ ಮುಂಬೈ ಕೇಂದ್ರಕ್ಕೆ ಮಾಹಿತಿ ಕಳುಹಿಸಲಾಗಿದ್ದು, ಮುಂದಿನ ಮೂರ್ನಾಲ್ಕು ದಿನಗಳಲ್ಲಿ ವಿಡಿಯೋವನ್ನು ಹಣ ಕಳೆದುಕೊಂಡ ವ್ಯಕ್ತಿಗೆ ಕಳುಹಿಸಿ ಅಪರಿಚಿತನ ಪತ್ತೆಗೆ ಸಹಕಾರ ನೀಡಲಾಗುವುದು ಎಂದರು. Ranjith Kumar, KS Tv 46 Malenadu News, Arehalli.